Hi guys, welcome back to my channel. This is Sunday continuation vlog. So ಎಲ್ಲ ದೇವ್ರ ದರ್ಶನ ಮುಗಿಸಿದ ನಂತರ ನಮ್ಮ ಊರಿಗೆ ಹೋಗ್ಬಿಟ್ಟು ಊಟವನ್ನು ಮಾಡಿ ಆನಂತರ ಎಲ್ಲರೂ ಕೂಡ ನಿಯರ್ಗೆ ಬಂದಿದ್ದೀವಿ. ಧರ್ಮಸ್ಥಳ ನಿಮ್ಗೆ ಹೇಗಿದ್ರು ಹತ್ರ ಆಗುತ್ತೆ ಜಾವಗಲ್ಗೆ. ಸೊ ಹಾಗಾಗಿ ಇನ್ನೇನು 100-130 ಕಿಲೋಮೀಟ್ರ್ ಅಲ್ವಾ, ಹೋಗೋಣ ಅಂತ ಎಲ್ಲರೂ ಕೂಡ ಡಿಸೈಡ್ ಮಾಡಿಕೊಂಡು ಸಡನ್ನಾಗಿ ಹೊರಟ್ವಿ. ಯಾರೂ ಕೂಡ ಬಟ್ಟೆನೂ ತಂದಿರಲಿಲ್ಲ. ಆನಂತರ ಬಟ್ಟೆನ ತೆಗೆದುಕೊಂಡು ಮತ್ತೆ ಊರಿಗೆ ಹೋಗಿ ಊಟ ಮಾಡಿಕೊಂಡು ಆಲ್ಮೋಸ್ಟ್ ಒಂದು 2 ಗಂಟೆ ಸುಮಾರಿಗೆ ನಾವು ಧರ್ಮಸ್ಥಳವನ್ನು ರೀಚ್ ಆದ್ವಿ. ಬಟ್ ಏನಂತ ಅಂದರೆ ವೆಹಿಕಲ್ಸ್ ಏನು ಜಾಸ್ತಿ ಇರಲಿಲ್ಲ, ಆದರೆ ಎಲ್ಲ ರೂಮ್ಗಳು ಕೂಡ ಫುಲ್ ಆಗಿಬಿಟ್ಟಿತ್ತು. ಸೊ ಎಲ್ಲೂ ಕೂಡ ರೂಮ್ ಸಿಗಲಿಲ್ಲ ದೇವಸ್ಥಾನದ ಹತ್ರ. ಸೊ ಹಾಗಾಗಿ ಮತ್ತೆ ಸ್ನಾನಘಟ್ಟ ಏನಿದೆ ಅಲ್ವಾ, ಸೊ ಆ ಕಡೆನೇ ಮತ್ತೆ ವಾಪಸ್ ಬಂದ್ವಿ. ಸ್ನಾನಘಟ್ಟ ಬಿಟ್ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಸಾಕು, ಆಶಯ ಲಾಡ್ಜ್ ಅಂತ ಆಯಿತು. ಇನ್ನೂ ಕೂಡ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ಫ್ರಂಟಲ್ಲಿ, ಬಟ್ ಹಿಂದ್ಗಡೆ ರೂಮ್ಸ್ ಎಲ್ಲ ಚೆನ್ನಾಗಿದೆ. ಸೊ ನೋಡ್ತಿದ್ದೀರಾ, ಒಳಗಡೆ ಎಲ್ಲ ತೋರಿಸ್ತೀನಿ ನಿಮಗೆ. ಆನಂತರ ಪಕ್ಕದಲ್ಲಿರುವಂತಹ ಅನ್ನಪೂರ್ಣ ಹೋಟೆಲ್ಗೆ ಹೋಗ್ಬಿಟ್ಟು ಮಕ್ಕಳಿಗೆ ತಿಂಡಿ ತಿನ್ನಿಸ್ಕೊಂಡು ಹೋಗ್ಬಿಡೋಣ. ಹೇಗಿದ್ರು ಕೂಡ ನಾವು ದರ್ಶನಕ್ಕೆ ಹೋದ್ರೆ ಲೇಟ್ ಆಗುತ್ತೆ. ನಾವು ಉಪವಾಸ ಇದ್ರೂ ನಡೆಯುತ್ತೆ, ಬಟ್ ಮಕ್ಕಳನ್ನ ಉಪವಾಸ ಕರ್ಕೊಂಡು ಹೋದ್ರೆ ಮಧ್ಯದಲ್ಲಿ ಮರ್ಯಾದೆನೇ ತೆಗೆದ್ಬಿಡ್ತವೆ. ನಮ್ಗೆ ಹೊಟ್ಟೆ ಹಸ್ತಿದೆ, ನಮ್ಗೆ ಏನಾದರೂ ಕೊಡಿಸಿ ಅಂತ ಅಲ್ಲೇ ಆಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತವೆ. ಹಾಗಾಗಿ ಗಾಡಿಗಳನ್ನು ಲೋಡ್ ಮಾಡಿಕೊಂಡು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬೆಟರ್ ಅಂತ ಅಂದ್ಕೊಂಡು ತಿಂಡಿನ ರೂಮ್ಗೆ ನಾನು ಫ್ರೆಶ್ ಅಪ್ ಎಲ್ಲ ಆದಮೇಲೆ ಹೋಗ್ಬಿಟ್ಟು ಪಾರ್ಸಲನ್ನು ಕಟ್ಟಿಸ್ಕೊಂಡು ರೂಮ್ಗೆ ಬಂದೆ. ರೂಮು ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದರೂ ಅಲ್ಲಿ ಅಂದರೆ ದೇವಸ್ಥಾನದ ನಿಯರಲ್ಲಿ ಏನಾದರೂ ನಿಮಗೆ ಸಿಗಲಿಲ್ಲ ಲಾಡ್ಜ್ ರೂಮ್ಸ್ ಅಂತ ಅಂದರೆ ನೀವು ಇಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಮಾಡ್ಕೋಬೋದು. ಆಲ್ಮೋಸ್ಟು 2600 ರುಪೀಸ್ ಆಯಿತು ಅಂತಲೇ ಹೇಳ್ಬೋದು.
ಬರ್ತವೆ, 10 ನಿಮಿಷ ಕಾಯಬೇಕು.
ನಾವು ಟೋಟಲ್ ಆಗಿ 2 ರೂಮ್ಸ್ ಮಾಡಿದ್ವಿ. ಏಕೆಂತಂದರೆ 13 ಮೆಂಬರ್ಸ್ ಮಕ್ಕಳೆಲ್ಲ ಸೇರಿಕೊಂಡ್ರೆ ಆ 13 ಮೆಂಬರ್ಸ್ ಆಗಿದ್ರು.
ತಿನ್ನಮ್ಮ.
ಸೊ ಹಾಗಾಗಿ ಏನು ಮಾಡಿದ್ವಿ, 2 ರೂಮ್ಸ ಮಾಡಿದ್ವಿ. 134 135 ಮಾಡಿದ್ವಿ. ಆಲ್ಮೋಸ್ಟು ನಮಗೆ ಕಾಸ್ಟ್ ಎಷ್ಟಾಯಿತು ಒಂದು ರೂಮ್ಗೆ ಅಂತ ಅಂದರೆ 1300 ಆಯಿತು.
ಸಾಂಬಾರ್ಗೆ ಇತ್ಕೊಂಡು ತಿನ್ನು ನೀನು.
ಟೋಟಲ್ ಆಗಿ 2600 ಆಯಿತು. ಸೊ ಆನಂತರ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಮಕ್ಕಳಿಗೆ ತಿಂಡಿಯನ್ನು ತಿನ್ನಿಸ್ಕೊಂಡು ದೇವಸ್ಥಾನಕ್ಕೆ ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಆಲ್ಮೋಸ್ಟ್ ನಾವು ಅಲ್ಲಿಂದ ಹೊರಟಾಗ 10 ಗಂಟೆ 10:30 ಆಗಿತ್ತು. ರೂಮಿಂದ ಇನ್ನೂ ಚೆಕ್ಔಟ್ ಆಗಲಿಲ್ಲ, ಬಂದ್ಬಿಟ್ಟು ಫ್ರೆಶ್ ಅಪ್ ಆಗೋಣ ಇನ್ನೊಂದು ಸಲ. ಏಕೆಂತಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ತುಂಬ ಲಾಂಗ್ ಜರ್ನಿ ಮಾಡೋದ್ರಿಂದ ಒಂದ್ಸಲ ನಾವು ಫ್ರೆಶ್ ಅಪ್ ಆದ್ರೇ ನಮಗೆ ಒಂಥರ ತೃಪ್ತಿ ಆಗುವಂಥದ್ದು. ಸೊ ಹಾಗಾಗಿ ಫಸ್ಟು ದೇವ್ರ ದರ್ಶನ ಮುಗಿಸ್ಕೊಂಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಇಲ್ಲಿ ನೋಡ್ತಾ ಇದ್ದೀರಾ, ಲೆಫ್ಟ್ ಸೈಡಲ್ಲಿ ಏನು ಸ್ನಾನಘಟ್ಟ ಇದೆ. ಸೊ ಆ ಕಡೆ ಹೋದ್ರೇ ನಮಗೆ ರೂಮ್ ಸಿಗುವಂಥದ್ದು. ಒಳಗಡೆ ಎಲ್ಲೂ ಕೂಡ ರೂಮ್ ಸಿಗಲಿಲ್ಲ.
ಸುಮ್ಮನೆ ಇರೇ.
ಹಾಗಾಗಿ ಸ್ನಾನಘಟ್ಟ ಬಿಟ್ಟು ಮುಂದೆ ಹೋದ್ರೇ ನಿಮಗೆ ರೂಮ್ ಅಲ್ಲಿ ಅವೈಲೇಬಲ್ ಇರುತ್ತೆ ಎನಿ ಟೈಮು. ಸೊ ಕೆಲವೊಂದು ಸಲ ಜಾಸ್ತಿ ಏನಾದರೂ ಫಂಕ್ಷನ್ ಇತ್ತು ಅಂದರೆ ಅಲ್ಲೂ ಕೂಡ ಎಲ್ಲ ಫುಲ್ ಆಗಿಬಿಟ್ಟಿರುತ್ತೆ. ಸೊ ಒಂದ್ಸಲ ನೀವು ಹೋದರೆ ರೂಮ್ಸ್ ಚೆನ್ನಾಗಿದೆ, ಅಲ್ಲಿ ನೀವು ಲಾಗಿನ್ ಆಗ್ಬೋದು.
ಮಳೆಗಾಲಕ್ಕೆ ಇರ್ತಾವಣ್ಣ ಈ ಟೈಮು.
then next ಸ್ನಾನಘಟ್ಟಕ್ಕೆ ಬಂದ್ವಿ.
ಮತ್ತೆ
ಏಕೆ ಅಂತಂದರೆ ಇಲ್ಲಿ ಸ್ನಾನ ಮಾಡ್ತೀರಾ ಅಂತ ಕೇಳ್ತಿದ್ರು. ಇದೇ ನೀರೇನೇ ಲಾಡ್ಜ್ಗಳಲ್ಲಿ, ಎಲ್ಲ ಲಾಡ್ಜ್ಗಳಲ್ಲೂ ಬರುವಂಥದ್ದು. ಬೇಕಿದ್ರೆ ಕೈ ಕಾಲು ಮುಖ ತೊಳ್ಕೊಬೋದು. ಏಕೆಂತಂದರೆ ಇವಾಗ ಆಲ್ಮೋಸ್ಟ್ ಶಬರಿಮಲೆ ಸೀಸನ್ ಜಾಸ್ತಿ ಆಗಿರೋದ್ರಿಂದ ಅವರೇ ಇರ್ತಾರೆ. ಅದು ಅಲ್ಲದೆ ನೀರು ಫೋರ್ಸಾಗಿ ಏನು ಬರ್ತಿರ್ಲಿಲ್ಲ. ಸೊ ತೊಳೆದಿದ್ದ ನೀರಲ್ಲೇ ತೊಳೆಯೋದಕ್ಕೆ ಒಂಥರ ಅನಿಸುತ್ತೆ. ಸುಮ್ಮನೆ ಕಾಲು ತೊಳ್ಕೊಂಡು ತಲೆ ಮೇಲೆ ನೀರು ಹಾಕ್ಕೊಂಡ್ರೆ ಸಾಕು. ಬಟ್ ನಾನು ಕಾರ್ ಇಂದ ಏನು ಇಳಿಯೋದಕ್ಕೆ ಹೋಗಲಿಲ್ಲ, ಅಲ್ಲೇ ಡೈರೆಕ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ವಿ ಅಲ್ವಾ, ಇನ್ನೇನು ಮತ್ತೆ ಇಳಿಯೋದು ಅಂತ ಕಾರಿಂದ ಇಳಿದ್ಬಿಟ್ಟು ಆನಂತರ ದರ್ಶನಕ್ಕೆ ಅಂತ ಕೂಡ ನಾವು ಹೊರಟ್ವಿ. ನಾವು ಸಂಡೇ ಹೋಗಿದ್ರಿಂದ ಆಲ್ಮೋಸ್ಟ್ ಗಾಡಿಗಳೆಲ್ಲ ಖಾಲಿ ಆಗಿತ್ತು. ಸಂಜೆ ಅಲ್ವಾ, ನೈಟ್ 2 ಗಂಟೆ. ಸೊ ಹೋಗೋರೆಲ್ಲ ಏನು ಮಾಡಿಬಿಡ್ತಾರೆ, ಬೇಗನೆ ಹೊರಟೋಗ್ಬಿಡ್ತಾರೆ. ಬಟ್ ನೈಟು ಅಷ್ಟು ಗಾಡಿಗಳು ಇರಲಿಲ್ಲ. ಮಾರ್ನಿಂಗ್ ನಾವು ದರ್ಶನಕ್ಕೆ 10:30ಗೆ ಬಂದ್ವಿ ಅಲ್ವಾ, ಸೊ ಆವಾಗ ಎಷ್ಟೊಂದು ಗಾಡಿಗಳಿದ್ದು.
ಬರ್ತಿದಾರೆ, ಕಳೆದೋದ್ರು ಕಳೆದೋದ್ರು ಕಳೆದೋದ್ರು.
ಸೊ ಕಾರು ಆಗಿರ್ಬೋದು, TT ಗಾಡಿಗಳಾಗಿರ್ಬೋದು, ತುಂಬ ಜನ ಸೇರ್ಕೊಂಡಿದ್ರು ಅಂತಲೇ ಹೇಳ್ಬೋದು. ರೂಮ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು ನೈಟೇನೆ. ಆದರೂ ಜನ ಏನು ಅಷ್ಟೊಂದು ಅಂತ ಅನ್ನಿಸ್ಲಿಲ್ಲ ಈ ಸಲ. ನಾನೇನೋ ಅಂದ್ಕೊಂಡೆ ಇವಾಗ
ಮಂಡ್ಯದ್ದು ಕೇಸ್ ಆದ್ಮೇಲೆ ಮಂತ್ರಾಲಯಕ್ಕೆ ಜಾಸ್ತಿ ಒಂಥರ ಕ್ಲಿಕ್ ಆಗ್ಬಿಡ್ತದು.
ಹಾ, ಯಾರು ನೋಡಿದ್ರು ಮಂತ್ರಾಲಯ ಇವಾಗ.
ಈಗ ಹೊಸದಾಗಿ ರೂಮ್ಸ್ಗಳೆಲ್ಲ ಮಾಡಿಬಿಟ್ಟಿದ್ದಾರೆ ಅಲ್ವಾ. ನಮಗೆ ದರ್ಶನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಅಲ್ಲಿ ಹೇಳ್ತಾ ಇದ್ರು 12 ಗಂಟೆ 1 ಗಂಟೆ ಆಗುತ್ತೆ ಇವಾಗ ದರ್ಶನ ಅಂತ. ಬಟ್ ಅಷ್ಟೊತ್ತು ಏನು ಆಗಲಿಲ್ಲ, 1 ಅವರ್ ಏನೋ ಆಯಿತು ಅಷ್ಟೇ. 1 ಅವರ್ 1.5 ಅವರ್ ಆಯಿತು ಅಂತ ಅನ್ಸುತ್ತೆ ಮೇ ಬಿ ಅಷ್ಟೇ. ಸೊ ಫ್ರಂಟಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಇವಾಗ ತಿರುಪತಿ ಸ್ಟೈಲಲ್ಲಿ ಏನು ಮಾಡ್ತಾ ಇದ್ದಾರೆ ಅಲ್ವಾ, ಸೊ ಆ ರೀತಿ ಮೊದಲನೇದಾಗಿ ಉಪ್ಪಿಟ್ಟು ಕೇಸರಿ ಭಾತನ್ನು ನಾನು ತಿಂದಿದ್ದಂಥದ್ದು. ಏಕೆಂತಂದರೆ ಇವಾಗ ಹೊಸ ರೂಲ್ಸು, ಹೊಸದಾಗಿ ರೂಮ್ಗಳನ್ನೆಲ್ಲ ಮಾಡಿರೋದ್ರಿಂದ ಇಲ್ಲಿ ರೂಮ್ಗೆ ಕೂಡ ಹಾಕ್ತಾರೆ ಅಂತ ಏನು ಹೇಳ್ತಾರೆ ಅಲ್ವಾ, ಸೊ ಆ ರೀತಿ ಹಾಕೋದ್ರಿಂದ ಇವಾಗ ಹೊಸದಾಗಿ ಉಪ್ಪಿಟ್ಟು ಕೇಸರಿ ಭಾತ್ ಕೊಟ್ಟರು ಪ್ರಸಾದನ.
ನಡಿ ಫಾಸ್ಟಾಗಿ.
ಚೆನ್ನಾಗಿತ್ತು ಒಂಥರ, ನನಗೆ ಆಶ್ಚರ್ಯ ಆಗ್ಬಿಡ್ತು. ಬಟ್ ಏನೋ ಒಂಥರ ಖುಷಿ ಕೂಡ ಆಯಿತು. ನೆಕ್ಸ್ಟು ಇದೇ ರೂಮ್ಗಳು. ನಾನು ಒಳಗಡೆ ಫೋನ್ ಹಲೋ ಇದೆಯಾ ಅಂತ ಅಂದರೆ, ನಾವು ಲಾಸ್ಟ್ ಟೈಮ್ ಬಂದಾಗ ಏನಾಗಿತ್ತು ಅಂತ ಅಂದರೆ, ನಾವು ಬರೋದಕ್ಕಿಂತ ಹಿಂದಿನ ದಿನವೇ ಈ ಒಂದು ರೂಮ್ಸ್ಗಳನ್ನೆಲ್ಲ ಇನಾಗ್ರೇಷನ್ ಮಾಡಿಬಿಟ್ಟಿದ್ರು. ಆನಂತರ ನಾವು ಬಂದಿದ್ದ ದಿನ ಟ್ರಯಲ್ ಟೆಸ್ಟ್ ಅನ್ನೋ ರೀತಿ ನಮ್ಮನ್ನು ಫಸ್ಟ್ ಟೈಮು ಇದನ್ನು ಓಪನ್ ಮಾಡಿದ್ದು ಫಸ್ಟ್ ಡೇನೇ ನಾವು ಕಾಲಿಟ್ಬಿಟ್ಟು ಇದ್ರೊಳಗಡೆ ಎಲ್ಲ ಓಡಾಡ್ಕೊಂಡು ಹೋಗಿದ್ವಿ. ಬಟ್ ಅವಾಗ ಫೋನ್ ಎಲ್ಲ ಯೂಸ್ ಮಾಡಿದ್ದೆ. ಬಟ್ ಆನಂತರ ಯೂಸ್ ಮಾಡೋದಕ್ಕೆ ಬಿಡ್ತಾರೋ ಇಲ್ವೋ, ಹೊಸ ರೂಲ್ಸ್ ಏನಾದರೂ ತಂದಿರ್ಬೋದಲ್ವಾ ಅಂತ ಅಂದ್ಕೊಂಡು ನಾನು ಅಷ್ಟು ಯೂಸ್ ಮಾಡೋದಕ್ಕೂ ಹೋಗಲಿಲ್ಲ.
ತಿರುಪತಿಲೂ ಹಿಂಗೇನಾ ಇರೋದು?
ಸೊ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು.
ಅವ್ರು ಹಾಕ್ಬೇಕಾ? ಬನ್ನಿ ಅಂತ.
ಧರ್ಮಸ್ಥಳಕ್ಕೆ ಅಂತ ಹೋದ್ಮೇಲೆ ಪ್ರಸಾದವನ್ನು ಪ್ರತಿಯೊಬ್ಬರು ಕೂಡ ಇಲ್ಲಿ ಸ್ವೀಕರಿಸಲೇಬೇಕಾಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಪ್ರಸಾದ. ನಾವು ಹೋಗಿದ್ದಿನ ಹೆಸರುಬೇಳೆ ಪಾಯಸ ಮತ್ತು ಪಲ್ಯ ಸಾಂಬಾರೆಲ್ಲನೂ ಕೂಡ ತುಂಬ ಅದ್ಭುತವಾಗಿತ್ತು.
ಅಮ್ಮ ಅಮ್ಮ ಗೇಮ್ ಮುಗೀತಾ?
ದೇವ್ರ ದರ್ಶನ ಅಂತೂ ಅದ್ಭುತವಾಗಾಯಿತು. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಆನಂತರ ಇಲ್ಲಿ ಹೋಗ್ಬೇಕಾದ್ರೆ ಅಂಗಡಿಗಳನ್ನು ನೋಡಿದ್ರೆ ಮಕ್ಕಳಂತೂ ಸುಮ್ಮನೆ ಇರೋದೇ ಇಲ್ಲ. ಸೊ ಹಾಗಾಗಿ ವಾಟರ್ ಗೇಮಿಂಗಿಂದ ಏನೋ ನನ್ನ ಮಗಳು ತೊಗೊಂಡ್ಲು. ಆನಂತರ ಕಾರ್ ಸೆಟ್ಟನ್ನು ನನ್ನ ಮಗ ತೊಗೊಂಡ. ಸೊ ಮಕ್ಳಿಗೆಲ್ಲ ಏನು ಬೇಕು ಅದನ್ನು ಕೊಡಿಸ್ಕೊಂಡು, ಹೇಗಿದ್ರೂ ಕೂಡ ರೂಮಿಂದ ನಾವು ಚೆಕ್ಔಟ್ ಆಗಿರಲಿಲ್ಲ. ಸೊ ಹಾಗಾಗಿ ದೇವ್ರ ದರ್ಶನ ಅಂತೂ ಆಯಿತು ಅಲ್ವಾ, ತುಂಬ ಅದ್ಭುತವಾಗಿ. ದೇವರು ಒಂದ್ಸಲ ಕರೆಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರೆ ಯಾವ ರೀತಿ ಬೇಕಿದ್ರೂ ಕರೆಸ್ಕೊಳ್ತಾರೆ. ನಾವು ಒಂದು ಬಟ್ಟೆ ತಂದಿರಲಿಲ್ಲ, ಸೋಪ್ ಇಲ್ಲ, ಬ್ರಷ್ ಇಲ್ಲ, ಏನೂ ಇಲ್ಲ. ಸೊ ಅದೇ ರೀತಿಯಾಗಿ ಇದ್ದಕ್ಕಿದ್ದಂಗೆ ನಾವು ದೇವ್ರ ದರ್ಶನಕ್ಕೆ ಅಂತ ಬಂದಿದ್ದಂಥದ್ದು. ಸಡನ್ಲಿ ಧರ್ಮಸ್ಥಳ ಪ್ಲಾನ್ ಆಗಿದ್ರಿಂದ ಯಾರು ಕೂಡ ಬಟ್ಟೆ ತಂದಿರಲಿಲ್ಲ, ಸೋಪು ಬ್ರಷ್ ಏನೂ ಇರಲಿಲ್ಲ. ಸೊ ಮತ್ತೊಮ್ಮೆ ಜಾಗಲಲ್ಲಿ ಎಲ್ಲರೂ ಕೂಡ ಒಂದೊಂದು ಸೊಟ್ಟು ಬಟ್ಟೆಯನ್ನು ತಗೊಂಡ್ವಿ. ಎಲ್ರಿಗೂ ಕೂಡ ಒಂದೊಂದು ಸಾವಿರ ಎಕ್ಸ್ಟ್ರಾ ಬಿಲ್ ಆಯಿತು. ಆನಂತರ ನಾನು ಮುಖಕ್ಕೆ ಯೂಸ್ ಮಾಡುವಂಥ ಕ್ರೀಮ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಯಾವುದೂ ಕೂಡ ಇರಲಿಲ್ಲ. ಹಾಗಾಗಿ ನಾನು ಅಮ್ಮನ ಮನೆಯಿಂದನೇ ಕಡಲೆ ಹಿಟ್ಟನ್ನು ತೆಗೆದುಕೊಂಡು ಹೋಗಿದ್ದೆ. ನಂತರ ನಾವು ರೂಮ್ಗೆ ಬಂದ ನಂತರ ನಾನು ಮತ್ತೊಮ್ಮೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆದೆ. ಮೀನ್ಸ್ ಸ್ನಾನ ಎಲ್ಲನೂ ಕೂಡ ಮಾಡ್ಕೊಂಡೆ. ಯಾಕೆಂತಂದರೆ ಬಾಡಿ ಸ್ವೆಟ್ ಆದರೆ ಒಂಥರ ಅನಿಸುತ್ತೆ, ಅದು ಲಾಂಗ್ ಜರ್ನಿ ಬೇರೆ ಮಾಡಬೇಕು ಮತ್ತೆ ತುಮಕೂರ್ವರೆಗೂ. ಸೊ ಹಾಗಾಗಿ ಒಂದ್ಸಲ ಮತ್ತೆ ಮಕ್ಳಿಗೂ ಕೂಡ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮಾಡಿದೆ. ಫ್ರೆಶ್ ಅಪ್ ಎಲ್ಲ ಆದಮೇಲೆ 1 ಅವರ್ ರೆಸ್ಟ್ ತಗೊಳ್ಳೋಣ ಅಂತ ಎಲ್ಲರೂ ಕೂಡ 1 ಅವರ್ ನಿದ್ದೆನ ಮಾಡಿದ್ವಿ. ಆನಂತರ ಎಲ್ಲ ಲಗೇಜ್ ಎಲ್ಲ ತಗೊಂಡು ಹೊರಟ್ವಿ. ನಾವು ನೈಟ್ ಹೋಗ್ಬೇಕಾದ್ರೆ ಸಕಲೇಶ್ಪುರ ಮೇಲೆ ಹೋಗಿದ್ವಿ. ಆನಂತರ ವಾಪಸ್ ಬರಬೇಕಾದ್ರೆ ಘಾಟ್ ಸೆಕ್ಷನ್ ಕೊಟ್ಟಿಗೆಹಾರ ಅಂತ ಏನಿದೆ ಅಲ್ವಾ, ಸೊ ಆ ಕಡೆ ಬಂದ್ವಿ. ಏಕೆಂತಂದರೆ ಈ ನೇಚರನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಯಾರೂ ಕೂಡ ಇಷ್ಟಪಡೋದಿಲ್ಲ. ಸೊ ಡೇ ಟೈಮಲ್ಲಿ ನೋಡೋದಕ್ಕಂತೂ ತುಂಬ ಅದ್ಭುತವಾಗಿರುತ್ತೆ ಈ ಒಂದು ನೇಚರ್. ಸೊ ಇದನ್ನು ಕೈಯಲ್ಲಿ ಮಾಡಿದ್ರೂ ಕೂಡ ಇಷ್ಟು ಸುಂದರವಾಗಿ ಬರೋದಿಲ್ಲ. ಸೊ ನೇಚರ್ ಅಂದ್ರೇ ಹಾಗೆ ಅಲ್ವಾ. ಸೊ ಯಾರ ಕೈಯಿಂದನೂ ಕೂಡ ಸೃಷ್ಟಿ ಮಾಡೋಕ್ಕಾಗದೇ ಇರುವಂತಹ ಒಂದು ಅದ್ಭುತ ಅಂದರೆ ಅದು ನೇಚರ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಅದರಲ್ಲೂ ಗ್ರೀನರಿ ಒಳಗಡೆ ಹೋಗೋದು ಅಂತ ಅಂದರೆ ಇನ್ನೂ ಅದ್ಭುತ ಫೀಲಿಂಗ್ ಅಂತಲೇ ಹೇಳ್ಬೋದು.
ನಮ್ ಧ್ರುವ ಶಾಲೆ ಬಿಡೋದು ನಿಂತ್ಕೊಂಡು ಫೋಟೋ ತೆಗಿಸ್ಕೊಂಡು.
ಸೊ ಇಲ್ಲೇನು ನೋಡ್ತಿದ್ದೀರಾ, ಇಲ್ಲಿ ಜರಿ ಥರ ನೀರು ಹರಿತಾ ಇರುತ್ತೆ. ಸೊ ಅಲ್ಲಿ ನಾವು ಸ್ಟಾಪ್ ಮಾಡಿಕೊಂಡು ಸೊ ಫೋಟೋಸ್ ಎಲ್ಲ ತಗೊಂಡು, ಯಾಕೆಂತ ಅಂತಂದ್ರೆ ಸ್ವಲ್ಪ ನೀರು ಬರ್ತಿತ್ತು, ಮಕ್ಳಿಗಾಗಿರ್ಬೋದು ದೊಡ್ಡೋರ್ಗಾಗಿರ್ಬೋದು.
ನಾವ್ ಅವತ್ತು ಹೋಗಿದ್ ಪ್ಲೇಸ್ ಇನ್ನೂ ಇಲ್ಲಲ್ಲ. ಸ್ವಿಚ್ ಆಫ್ ಆಗು.
ಸೊ ದೊಡ್ಡೋರು ಕೂಡ ನೀರಿನ ಮುಂದೆ ಮಕ್ಕಳಾಗ್ತಾರೆ ಅನ್ನೋ ಮಾತು ಸತ್ಯ. ಇದನ್ನ ನೋಡಿದ್ಮೇಲೆ ನಮಗೂ ಕೂಡ ಅನ್ಸೋದು. ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ಫೋಟೋಗಳನ್ನ ತಗೊಂಡು ಆನಂತರ ಕೊಟ್ಟಿಗೆಹಾರಕ್ಕೆ ಬಂದ್ವಿ.
ಆ. ಓ.
ಅವಳು ಹಂಗೆ ನಿಂತ್ಕೊಂಡ್ರೆ ಇವಳು ಯಾರಿಗೆ ತೆಗಿತಾಳೆ ಚಿನ್ನಿ ಇಲ್ಲಿ ಮತ್ತೆ ನಗ್ರಲು.
ನೆಕ್ಸ್ಟು ನಾವು ಊಟ ಮಾಡೋಣ ಅಂತ ಕೊಟ್ಟಿಗೆಹಾರಕ್ಕೆ ಬಂದ್ವಿ. ಧರ್ಮಸ್ಥಳದ ಕಡೆಯಿಂದ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಹೋಟೆಲ್ ಉಡುಪಿ ವೈಭವ ಅಂತ ಇದೆ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಈ ಒಂದು ಹೋಟೆಲ್ಗೆ ವಿಸಿಟ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿ ಓನರ್ ಬಂದು ಮೋಹನ್ ಅಣ್ಣ ಅಂತ. ಸೊ ತುಂಬಾನೇ ಕ್ಲೋಸ್ ಆದ್ರು ಅಂತಲೇ ಹೇಳ್ಬೋದು. ಮಾತಾಡಿದ್ದು ಸ್ವಲ್ಪ ಆದರೂ ಫ್ಯಾಮಿಲಿ ಮೆಂಬರ್ಗಿಂತ ಹೆಚ್ಚು ಕ್ಲೋಸ್ ಆಗಿ ತುಂಬಾನೇ ಚೆನ್ನಾಗಿ ಮಾತಾಡ್ಸಿದ್ರು ಅಂತಲೇ ಹೇಳ್ಬೋದು.
ಅವರೇ ಇಷ್ಟು ಧೈರ್ಯವಾಗಿ ವಿಡಿಯೋ ಮಾಡೋದಂತ ಯಾರಿಗೂ ಗೊತ್ತಾ?
ಮಿಸ್ ಮಾಡದೆ ಈ ಒಂದು ಹೋಟೆಲ್ಗೆ ನೀವು ವಿಸಿಟ್ ಮಾಡಿ. ಕೊಟ್ಟಿಗೆಹಾರ ಅಂತಂದ್ರೆ ನೆನಪಾಗೋದೇ ನೀರು ದೋಸೆ ಅಲ್ವಾ? ಸೊ ನಾವು ಕೂಡ ನೀರು ದೋಸೆ ತಿಂದ್ವಿ.
ನೀವು ಸಬ್ಸ್ಕ್ರೈಬ್ ಆದ್ರೆ ನೀವು ಬರ್ತೀರಾ ಅಂತ.
ಸೊ ತುಂಬಾನೇ ಅದ್ಭುತವಾಗಿತ್ತು. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ. ಇದ್ರ ಜೊತೆಗೆ ಪಕ್ಕದಲ್ಲಿರುವಂತಹ ಕೋಸಿ ಫ್ರೆಶ್ ಫ್ರೂಟ್ ಹಾಗೇನೆ ಫ್ರೆಶ್ ಜ್ಯೂಸ್ ಸೆಂಟರ್ ಕೂಡ ಇದೆ. ಸೊ ಇದನ್ನು ಕೂಡ ಮಿಸ್ ಮಾಡದೆ ನೀವು ಒಂದ್ಸಲ ವಿಸಿಟ್ ಮಾಡಿ. ಸೊ ನೀವು ಸ್ಟಾಕ್ ಇರುವಂತಹ ಜ್ಯೂಸಸ್ನ ಕುಡಿಯೋದಕ್ಕಿಂತ ಈ ರೀತಿ ಫ್ರೆಶ್ ಆಗಿ ಮಾಡಿಸ್ಕೊಂಡು ಕುಡಿಯೋ ಜ್ಯೂಸಲ್ಲಿ ಇರೋ ಮಜಾನೇ ಬೇರೆ. ಒಂದ್ಸಲ ಈ ಒಂದು ಎರಡು ಶಾಪ್ಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದಾಗ ಯಮುನಾ ನಾಗರಾಜ್ ತುಮಕೂರು ಅಂತ ಹೇಳಿ, ಸೊ ಅವ್ರಿಗೆ ತುಂಬಾನೇ ಪರಿಚಯ ಇರೋದ್ರಿಂದ ಸೊ ನಿಮಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೂಡ ಸಿಕ್ಕಿದ್ರು ಸಿಗ್ಬೋದು. ನಾನು ಕೂಡ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ, ನನಗೆ ಗೊತ್ತಿರೋರು ಯಾರಾದರೂ ಹೋದ್ರೆ. ಅಲ್ಲಿ ತುಂಬಾನೇ ಅದ್ಭುತವಾಗಿ ಮಾತಾಡ್ಸಿದ್ರು. ಒಂದು 10 ನಿಮಿಷ ಅವ್ರ ಜೊತೆ ಮಾತಾಡ್ಕೊಂಡು ಆನಂತರ ಊರ್ ಕಡೆ ಹೊರಟ್ವಿ. ಆಲ್ಮೋಸ್ಟ್ ನೈಟಲ್ಲೇ 10, 10:30 ಆಗಿತ್ತು. ಬಂದು ಶಿರಾದಲ್ಲಿ ಊಟ ಮಾಡ್ಕೊಂಡು ನಮ್ಮ ಜೊತೆ ಬಂದವ್ರನ್ನೆಲ್ಲ ಮನೆಗೆ ಬಿಟ್ಟು ನಾವು ಮನೆಗೆ ರೀಚ್ ಆದಾಗ ಆಲ್ಮೋಸ್ಟ್ 11:30 ಆಗಿತ್ತು. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡೋದು ಮರಿಬೇಡಿ. Thank you for watching.